ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ನೋ ಕರ್ಮ ಅಂತ ತಿಳಿಸ್ತಾರೆ. ವ್ಯವಹಾರೋ ಶಿವ ದುಃಖಂ ಪುಗ್ಗಲ ಕಮ್ಮಫಲಂ ಪವಂಜೇದಿ ಆದಾ ನಿಶ್ಚಯನೇದೋ ಚೇತನ ಭಾವಂ ಕುವಾದಸ್ಯ. ವ್ಯವಹಾರೋ ಶಿವ ದುಃಖಂ ಪುಗ್ಗಲ ಕಮ್ಮಫಲಂ ಪವಂಜೇದಿ ಆದಾ ನಿಶ್ಚಯನೇದೋ.
ಚೇತನ ಭಾವಂಕು ಆದರ್ಶ. ವ್ಯವಹಾರನಯದಿಂದ ಸುಖ ಮತ್ತು ದುಃಖ ಸ್ವರೂಪದ ಪುದ್ಗಲ ಕರ್ಮಗಳ ಫಲವನ್ನು ಭೋಗಿಸುತ್ತಾನೆ. ನಿಶ್ಚಯನಯದಿಂದ ತನ್ನ ಜ್ಞಾನ ದರ್ಶನ ಶುದ್ಧ ಚೈತನ್ಯ ಸ್ವರೂಪವನ್ನು ನಿಯಮದಿಂದ ಭೋಗಿಸುತ್ತಾನೆ. ನಿಯಮದಿಂದ. ಅದಕ್ಕಾಗಿ ಆದ ಆತ್ಮ ವ್ಯವಹಾರನಯದಿಂದ ಸುಖ ದುಃಖಂ, ಸುಖ ದುಃಖ ಅಂದ್ರೆ ಅಸಾತ ವೇದನೆ, ಸಾತಾವೇದನೆ, ಸಾತಾವೇದನೆಯಿಂದ ಸುಖ, ಅಸಾತ ವೇದನೆಯಿಂದ ದುಃಖ, ಅಸಾತದಿಂದ ಅಳೋದು, ನಗೋದು, ನೋವು ಮಾಡ್ಕೊಳ್ಳೋದು, ಪೀಡಾ ಚಿಂತನ, ಆರ್ತರೌದ್ರ ಧ್ಯಾನ, ಈ ರೀತಿಯಾಗಿ ಶಿವ ದುಃಖಂ. ಪುಗ್ಗಲ ಕರ್ಮಫಲಂ, ಪುದ್ಗಲ ಕರ್ಮಗಳನ್ನು ಭೋಗಿಸೋದು, ಪಂಚ ಪಬಂಜಯದಿ ಭೋಗಿಸುತ್ತಾನೆ. ನಿಶ್ಚಯನೆಯದೋ ನಿಶ್ಚಯನಯದಿಂದ ಆದರ್ಶ ತನ್ನ ಚೇತನ ಭಾವಂ ಜ್ಞಾನ ದರ್ಶನ ರೂಪ ಶುದ್ಧ ಚೇತನ ಭಾವವನ್ನು ನಿಯಮದಿಂದ ಮೊದಲ ಪಂಚ ಕುಬಂಜಯದಿ ಭೋಗಿಸುತ್ತಾನೆ. ಜೀವನು ಸಂಸಾರ ಅವಸ್ಥೆಯಲ್ಲಿ ತಾನು ಬಂಧಿಸಿಕೊಂಡ ಕರ್ಮಗಳ ಫಲವಾದ ಸುಖ ದುಃಖವನ್ನು ತಾನೇ ಅನುಭವಿಸುವುದು, ತಾನೇ ಭೋಗಿಸುವುದು, ತಾನೇ ಅಳುವುದು, ತಾನೇ ಮರಣ ಮಾಡಿಕೊಳ್ಳೋದು, ತಾನೇ ಹುಟ್ಟುವುದು, ಎಲ್ಲ ಭೋಗಗಳನ್ನು ಭೋಗಿಸೋದು. ಇದು ಯಾವುದು? ವ್ಯವಹಾರ ನಯದಿಂದ. ಯಾವ ನಯದಿಂದ? ಮನವಚನ ಕಾಯಗಳಿಂದ ಬಂಧಿಸಿಕೊಳ್ಳುವುದು, ಪ್ರಮಾದದಿಂದ, ಆಲಸಿಯಿಂದ, ಈಗ ಮಾಡ್ತಂತೇಳ್ರಿ, ಆಗ ಮಾಡ್ತಂತೇಳ್ರಿ ಅಂಥೇಳಿ ಇದು ಪ್ರಮಾದಗಳು ಬರ್ತಿರ್ತಾವೆ. ಅವಾಗ ಕರ್ಮದ ಫಲವನ್ನು ತಾನಾಗೆ ಭೋಗಿಸ್ತಾ ಇರ್ತಾನೆ. ಇದಕ್ಕೆ ವ್ಯವಹಾರನಯ ಅಂತಾರೆ. ನಿಶ್ಚಯನಯ ಅಂದ್ರೆ ಅವನು ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸುಖ ರೂಪ ಶುದ್ಧ ಚೈತನ್ಯ. ಏನಂತಾರೆ? ಶುದ್ಧ ಚೈತನ್ಯ ಭೋಕ್ತ ಅನುಭವ ಆಗೋದು, ಆತ್ಮಾನುಭೂತಿ ಆಗೋದು, ಆತ್ಮಾನುಭೂತಿ ಮಾಡ್ಕೊತ ಇರೋದು. ಅದಕ್ಕೆ ಶುದ್ಧ ನಿಶ್ಚಯನಯ ಅಂತ ಹೇಳ್ತಾರೆ. ಚೈತನ್ಯ ಭಾವಗಳನ್ನು ಸ್ವತಃ ಭೋಗಿಸುತ್ತಾ ಇರ್ತಾನೆ, ಆದರೂ ಕೂಡ ಆತ್ಮಾನುಭೂತಿಯಿಂದ ವಿರಕ್ತ ಆಗ್ತಾನೆ, ವೈರಾಗ್ಯ ಆಗ್ತಿರ್ತಾನೆ. ಅದಕ್ಕೆ ಇಲ್ಲಿ ಜೀವ ಭೋಕ್ತಾನಿದ್ದಾನೆ. ಏನಿದ್ದಾನೆ?
ಹೋಗ್ತಾನೆ
ಈ ರೀತಿಯಾಗಿ ವ್ಯವಹಾರದಿಂದ ಭೋಕ್ತೃತ್ವ, ಅವರ ನಿಶ್ಚಯನಯದಿಂದ
ಕರ್ತೃತ್ವ.
ಅಕರ್ತೃತ್ವ. ಜೀವನು ಕರ್ಮ ಬದ್ಧ ಅವಸ್ಥೆಯಲ್ಲಿ ಸುಖ ದುಃಖ ರೂಪ ಕರ್ಮ ಫಲದ ಅನುಭವ ಮಾಡ್ತಾ ಇರ್ತಾನೆ. ಈಗ ಡಾಕ್ಟರ್ ಬರ್ತಿರ್ತಾನೆ, ಡಾಕ್ಟರ್ ಬಂದಾಗ ನಿಂಗೆ ಜ್ವರ ಬಂದಿರ್ತಾವೆ. ಜ್ವರ ಬಂದಾಗ ಅವೇನು ಮಾಡ್ತಾನೆ, ಇನ್ನೂ ಸೂಜಿ ತೆಗಿರಾಕ್ತಿರಂಗಿಲ್ಲ, ಅಳಕ ಶುರು ಮಾಡ್ತಾನೆ. ಇನ್ನೂ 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 ಬ್ಯಾಗ್ರ ತಂದಿಲ್ಲ, ನೋಡ ತಡಲ್ಲ, ಹಂಗೆ ಮೂಗು ಕಿವುಚೋದು, ಹಿಂಗೆ ಕಿವುಚೋದು, ಹಿಂಗೆ ಮಾಡೋದು, ಇದು ವ್ಯವಹಾರನಯ. ಎಲ್ಲಿ ಚುಚ್ತಾನೋ ಎಲ್ಲಿ ಚುಚ್ತಾನೋ ಅಂತೇಳಿ ಅವು ಇನ್ನೂ ಚುಚ್ಚಿದ್ರೆ ಮುಗಿದ ಹೋತು. ಆಮೇಲೆ ನಿಮ್ಗೆ ಮಾತಾಡ್ಸ್ತಿರ್ತಾನೆ, ಚಂದ ಮಾತಾಡ್ಸ್ತಿರ್ತಾನೆ, ಅವಾಗ ಚುಚ್ಚೇ ಬಿಡ್ತಾನೆ. ಅವಾಗ ನೀವೇನು ಮಾಡ್ತೀರಿ? ಮಖ ಕಿವುಚ್ತೀರಿ. ಅದ ನಿಮ್ಗೆ ವ್ಯವಹಾರನಯ. ಮಖ ಕಿವುಚೋದ ವ್ಯವಹಾರನಯ. ಮಖ ಕಿವುಚೋದಿಲ್ಲ, ಚುಚ್ಚ ಏನಾಗಲ್ಲ, ಚುಚ್ಚ ಚುಚ್ಚ ಗಮನ ಚುಚ್ಚ ಏನಾಗಲ್ಲ, ಅದು ನಿಶ್ಚಯನೀಯ. ವ್ಯವಹಾರನಯ ನಿಶ್ಚಯನೀಯ.
ದಬಡ ಚುಚ್ಚಿದ್ರೆ ಏನಾಗೋದಿಲ್ಲ, ಏನೇನೂ ಆಗೋದಿಲ್ಲ, ನಿಶ್ಚಯನೇ. ಏ ಚುಚ್ಚಿರಿ ಏನಾಗೋದಿಲ್ಲ ಅಂದ್ರೆ ಯಾವಾಗ ಬರ ತಡಲ್ಲ ಅಂದ್ರೆ ಬಂದ ಬಿಟ್ವ. ಸುಖ ಅಲ್ಲಾದ ಆನಂದ ರೂಪವಾದ ಆತ್ಮನ ಪರಿಣಿತಿಯನ್ನು ಸುಖ ಅಂತ ಹೇಳ್ತಾರೋ, ದುಃಖ ಅಂದ್ರೆ ಖೇದ ರೂಪ ಆತ್ಮನ ಪರಿಣಿತಿಯನ್ನು ದುಃಖ ಎನ್ನುವರು. ಅದು ಪುಣ್ಯ ರೂಪದ ಪುದ್ಗಲ ಪರಮಾಣು ಕರ್ಮಗಳು ಉದಯಕ್ಕೆ ಬಂದಾಗ ಆತ್ಮನಲ್ಲಿ ಉಂಟಾಗುವ ಅಲ್ಲಾದ ಪರಿಣತಿಯಕ್ಕೆ ಅಲ್ಲಾದ ಸುಖ ಅದಕ್ಕಂತ ಹೇಳ್ತಾರೆ. ಪಾಪ ರೂಪದ ಪುದ್ಗಲ ಪರಮಾಣುಗಳು ಉದಯಕ್ಕೆ ಬಂದಾಗ ಅದಕ್ಕೇನಂತಾರೆ, ಖೇದ ರೂಪ ಪರಿಣತಿಯನ್ನು ದುಃಖವನ್ನು ಉಂಟು ಮಾಡುತ್ತದೆ. ನಿಮ್ಗೆಲ್ಲರಿಗೂ ತಿಳಿತಲ್ಲ ಸಂಸಾರದೊಳಗೆ ಸುಖ ದುಃಖ ಹೇಗಿದೆ ಅನ್ನೋದು ಅರ್ಥ ಆಯ್ತಲ್ಲ? ಸುಖ ಅವ್ರ ದುಃಖ. ಈ ರೀತಿಯಾಗಿ ಇವತ್ತಿನ Dravyasangraha ನೇಮಿಚಂದ್ರ ಸಿದ್ಧಾರ್ಥ ಚಕ್ರವರ್ತಿ ಶ್ರವಣಬೆಳಗೊಳದಲ್ಲಿ ಭಾಳ ಚೆನ್ನಾಗಿ ರಚನೆ ಮಾಡಿದ್ರು. ಅದನ್ನು ಮೈಸೂರು ಗ್ರಾಮದಲ್ಲಿ ಭಾಳ ಚೆನ್ನಾಗಿ ಅಧ್ಯಯನ ಮಾಡಿದ್ರಿ. ಭಾಳ ನಾಳಿಂದ ನೀವೆಲ್ಲರೂ ಕರೆಕ್ಟ್ ಎಷ್ಟು ಗಂಟೆಗೆ? 2:30ಗೆ ಬರ್ರಿ.
2:30ಗೆ ಇಲ್ಲಿ ಇರಬೇಕು, ಸ್ಟಾರ್ಟ್.